ಕೂಡ ಕೊಡ್ತೀವಿ ನಾವು. ಧ್ವನಿ ಅಂತಕ್ಕಂಥದ್ದು ವಿಜ್ಞಾನ ಅದು. ನಿನ್ನ ಮನೆ ಒಳಗಿರ್ಬೋದು ಆ ಜಾತಿ ಪಾತಿ ಇನ್ನೊಂದು ವಿನಾಶದ ಆಲೋಚನೆ ನನ್ನ ಹಾಡಿನ ಮುಂದೆ ನಡೆಯಲ್ಲ. ಅಲ್ಲಿ ಮನುಷ್ಯ ಆಗಬೇಕು, ಮನುಷ್ಯ ಆಗ್ತಾನೆ. ಮನುಷ್ಯರನ್ನ ಮಾಡಬೇಕು ಹಾಡುಗಳು, ಅದು ಬಹಳ ಮುಖ್ಯ. ಮನುಷ್ಯರನ್ನ ಹಾಡು ಮಾಡಬೇಕು. ಹಾಗಾಗಿ ನಮ್ಮ ಹಾಡುಗಳು ಆ ಲಕ್ಷಾಂತರ ಜನರ ಮೆರವಣಿಗೆ ಏಕ ಮನಸ್ಸು, ದೃಢವಾದಂತಹ ಅನಿಸಿಕೆ ಮತ್ತು ಸೈದ್ಧಾಂತಿಕ ಸ್ಪಷ್ಟತೆ ಎಲ್ಲಿತ್ತು? ನಿನ್ನ ದಿನ ನನ್ನ ಜನ ಬೆಟ್ಟದಂತೆ ಬಂದರು, ಕಪ್ಪು ಮುಖ ಬೆಳ್ಳಿ ಗಡ್ಡ ಉರಿಯುತ್ತಿರುವ ಕಣ್ಣುಗಳು, ಹಗಲು ರಾತ್ರಿಗಳನ್ನು ಸೀಳಿ ನಿದ್ದೆಯನ್ನು ಬದ್ದರು, ಕಂಬಳಿಗಳು ಕೊರಗಿದವು ಎದ್ದೇಳುವ ರೊಚ್ಚಿಗೆ, ಭೂಕಂಪನವಾಯಿತು ಅವರು ಕುಡಿದ ಹುಚ್ಚಿಗೆ, ಭೂಕಂಪನವಾಯಿತು ಅವರು ಕುಡಿದ ಹುಚ್ಚಿಗೆ. ಬೀದಿಯಲ್ಲಿ ಗಲ್ಲಿಯಲ್ಲಿ ಬೇಲಿ ಮೆಳೆಯ ಮರೆಗಳಲ್ಲಿ ಯಜಮಾನರ ಹಟ್ಟಿಯಲ್ಲಿ ಧಣಿ ಕೂರುವ ಪಟ್ಟದಲ್ಲಿ ಎಲ್ಲೆಲ್ಲೂ ನನ್ನ ಜನ ನೀರಿನಂತೆ ನಿಂತರು, ಎಲ್ಲೆಲ್ಲೂ ನನ್ನ ಜನ ನೀರಿನಂತೆ ನಿಂತರು. ಇವರು ಬಾಯಿ ಬಿಟ್ಟೊಡನೆ ಅವರ ಬಾಯಿ ಕಟ್ಟಿತು, ಇವರ ಕಂಠ ಕೇಳಿದೊಡನೆ ಅವರ ದನಿ ಸತ್ತಿತು. ಕ್ರಾಂತಿಯ ಬಿರುಗಾಳಿಯಲ್ಲಿ ಕೈ ಬೀಸಿದ ನನ್ನ ಜನ ಚಳಿಯ ಏಟು ಹೊಡೆದವರ ಕುತ್ತಿಗೆಗಳ ಹಿಡಿದರು. ಪೊಲೀಸರ ದೊಣ್ಣೆಗಳು, ಏಜೆಂಟರ ಕತ್ತಿಗಳು, ವೇದಶಾಸ್ತ್ರ ಪುರಾಣ, ಬಂದೂಕದ ಗುಡಾಣ, ತರಗೆಲೆ ಕಸ ಕಡ್ಡಿಯಾಗಿ ತೇಲಿ ತೇಲಿ ಹರಿದವು. ಹೋರಾಟದ ಸಾಗರಕ್ಕೆ ಸಾವಿರಾರು ನದಿಗಳು. ನೋಡಿ, ಹೋರಾಟ ಅನ್ನೋದು ಸಾಗರ, ಸಂಘಟನೆ ಅನ್ನೋದು ನದಿ, ಮನಸ್ಸು, ಮೌಲ್ಯ ಅವೆಲ್ಲ ಬೇರೆ ಬೇರೆ ಎಲ್ಲ ಕಡೆಗಳಿಂದ ಸಾಗರಕ್ಕೆ ಸೇರಿದ್ರೆ ಸಾಗರದಲ್ಲಿ ಎಲ್ಲರೂ ಚಿಕ್ಕವರೇ. ನದಿಯಲ್ಲಿ ನಾನು.